ಹಲವಾರು ಸಮಸ್ಯೆಗಳು. 700 ರೂಪಾಯಿ ಬರ್ತಾ ಇದೆ ಈಗ ಇಲ್ಲಿ, ಗೊತ್ತಾಯ್ತಣ್ಣ. ಅದರಿಂದ ಇಲ್ಲಿ ಎಲ್ಲ ಬೋಗಸ್ ಇದು. 2000 ರೂಪಾಯಿ ನನ್ನ ತಾಯಂದ್ರು ಕೂತಿದ್ದೀರಿ ಇಲ್ಲಿ. ಆ 2000 ರೂಪಾಯಿ ನಿಮ್ಮ ಬದುಕು ಏನಾದ್ರೂ ಸರಿಪಡಿಸ್ಕೊಳಕ್ಕಾಗತ್ತಾ? ದೇರ ಇವತ್ತೊಂದು ಪೇಪರ್ ಅಡ್ವರ್ಟೈಸ್ಮೆಂಟ್ ನೋಡಿದೆ, ಎಂಥದ್ದು ಯಾರೋ ಪಾಪ ಹೆಣ್ಣು ಮಗಳು ಏನು 2-3 ಹಾಕೋರು ಫೋಟೋ, ಒಂದು 5-6 ಜನ ಹೆಣ್ಣು ಮಕ್ಕಳು ಅದಾಕ ಅದೇನು ಪತ್ರಿಕೆ ತೆಗೆದುಬಿಟ್ರೆ ಬೆಳಗ್ಗೆ ಫಸ್ಟ್ ಪುಟದಲ್ಲೇ ಇವ್ರ ಮುಖ ನೋಡ್ಬೇಕು ನೀವು, ದೇವ್ರ ಮುಖ ನೋಡೋಂಗಿಲ್ಲ. ಈಗ ನೀವು ಬೆಳಗ್ಗೆ ಎದ್ದು ಪೇಪರ್ ಏನಾದರೂ ಓದೋರಿದ್ರೆ ಬರೀ ಇವ್ರ ಮುಖನೇ ನೋಡಬೇಕು. ಅಡ್ವರ್ಟೈಸ್ಮೆಂಟ್ ಗ್ಯಾರಂಟಿ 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 ಅಂತೇಳಿ ಏನೋ 2000 ರೂಪಾಯಿ ಬರ್ತಿದ್ದ ಕೊಡ್ತಾವ್ರಂತಲ್ಲ, 5 ತಿಂಗಳು ಬಂದೈತೆ ಅಂತೇನೋ ಹಾಕೊಂಡವ್ರೆ ಒಂದು ಫೋಟೋ ಹಾಕಿ ಹೆಣ್ಮಗಳದು. ಹೇಳಿ ಅದಿರಲಿ, ಆ ಕಾರ್ಯಕ್ರಮಗಳು ಒಂದು ಭಾಗ ಇರಲಿ ಹೇಳ್ತೀನಿ. 2000 ರೂಪಾಯಿಗೆ ನನಗೆ 5 ತಿಂಗಳಿಂದ 2000 ಕೊಟ್ಬಿಟ್ರು, ಅದು ಉಳಿತಾಯ ಮಾಡ್ಕೊಂಬಿಟ್ಟು ಮತ್ತಿನ್ನೂ ಸ್ವಲ್ಪ ಸಾಲ ಸೋಲ ಮಾಡೋದು ಹಸು ಕಂಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಹಸುನ ಆಯ್ತಪ್ಪ 2000ದಂಗೆ 5 ತಿಂಗಳು ಕೊಟ್ಟಿದ್ರು 10,000 ರೂಪಾಯಿ ಆಯ್ತು. ಒಂದು ಹಸು ನೀವೇನಾದ್ರು ಖರೀದಿ ಮಾಡ್ಬೇಕಾದ್ರೆ ಎಷ್ಟು ಬೇಕು ಇವತ್ತು ದುಡ್ಡು? ಅದ್ರ ಮೇಲೆ ಸಾಲ ಮಾಡಿ ತಗೊಂಡ್ಬಿಟ್ಟಿದ್ದೀನಿ ಸ್ವಲ್ಪ ಅಲ್ಪ ಸ್ವಲ್ಪ ಅಂತ ಹೇಳ್ತಾರಲ್ಲ, 60-70 ಸಾವಿರ ರೂಪಾಯಿ ಕಡಿಮೆ ನಿಮಗೊಂದು ಹಾಲು ಕರಿಯೋ ಹಸು ಸಿಗೋದಿಲ್ಲ. ಎಷ್ಟು ಸುಳ್ಳು ಹೇಳ್ಕೊಂಡು ಅಡ್ವರ್ಟೈಸ್ಮೆಂಟು. ಆಮೇಲೆ ಆ ಅಡ್ವರ್ಟೈಸ್ಮೆಂಟ್ಗೆ ಕಳೆದ ಒಂದು ವರ್ಷ ಈ ಸರ್ಕಾರ ಬಂದ ಮೇಲೆ ಪ್ರತಿದಿನ ಇವತ್ತು ಪೇಪರ್ ತೆಗೀರಿ, 5 ಪುಟ ಬರೀ ಇವ್ರದೇ ಐತೆ. ಅದಿಂಥದ್ದು ಕೃಷಿ ಇಲಾಖೆಯಲ್ಲಿ ನಿಮ್ಮ ಮಂಡ್ಯ ಜಿಲ್ಲೆ ಮಂತ್ರಿಗಳು ಪಾಪ ಏನು ಯಾರು ಮಾಡ್ದಿರ ಕೃಷಿ ಸಚಿವರೀಗ, ಯಾರು ಇತಿಹಾಸದಲ್ಲಿ ಇಂಥ ಕೃಷಿ ಸಚಿವರೇ ಬಂದಿರಲಿಲ್ಲ ನನ್ನ ಅಭಿಪ್ರಾಯದಲ್ಲಿ. ಪಾಪ ಯಾವ ಮಂಡ್ಯ ಜಿಲ್ಲೆ ಅದು ಎಂಥದ್ದು 7 ಜನ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಎಂಥವು ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಅದೆಂಥ ರಾಜ್ಯಪಾಲರಿಗೆ ಪತ್ರ ಬರೆದು ಅದಂತೂ ತನಿಖೆ ಬೇರೆ ಮಾಡೋದು, ತನಿಖೆ ಎಲ್ಲೋಯ್ತೋ ಗೊತ್ತಿಲ್ಲ, ಅದು Kumaraswamy ಬರ್ಸವ್ರೆ Kumaraswamy ಬರ್ಸವ್ರೆ ಅಂದರು. ಆ 7 ಜನ ಯಾರೋ ಪತ್ರ ವ್ಯವಹಾರ ಮಾಡಿ ಅಸಿಸ್ಟೆಂಟ್ ಡೈರೆಕ್ಟರ್ಗಳ ಹತ್ರ ನಿಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ 5 ಲಕ್ಷ ರೂಪಾಯಿ 6 ಲಕ್ಷ ರೂಪಾಯಿ ವರ್ಗ ಕೇಳಿದ್ರೆ ಅದು ಎಲ್ಲ ಜಾಸ್ತಿ ಆಗೋಯ್ತು ಬಿಡೋಣ. ಸ್ಪ್ರಿಂಕ್ಲರ್ ಪೈಪು ಎಲ್ಲ ಮನೆ ಹಾಳು ಮಾಡವ್ರೆ. ಅದೆಂತೂ ದಿನ ಪೇಪರ್ ಅಡ್ವರ್ಟೈಸ್ಮೆಂಟು, ಇದು ಕೃಷಿ ಹೊಂಡದ ಫೋಟೋ. ಕೃಷಿ ಹೊಂಡನ ಶುರುವಾಗಿ ಎಷ್ಟು ವರ್ಷ ಆಗೋಯ್ತು. ಈಗ ಕೃಷಿ ಹೊಂಡದ ಕಾರ್ಯಕ್ರಮ, ರೈತನಿಗೆ ಆ ಯೋಜನೆ ಈ ಯೋಜನೆ, ಅದೇ ಅಂಥದ್ದು ರಾಗಿ ಬೇರೆ ಕಡ್ಡಿ ಬೇರೆ ಹಿಡ್ಕೊಂಡು ಮುಖ್ಯಮಂತ್ರಿಗಳು ಇವ್ರದ್ದು ಫೋಟೋಗಳು ಬೇರೆ, ದಿನ ಕಲರ್ ಫೋಟೋ. ಆ ದುಡ್ಡನ್ನೇ ಇವತ್ತೇನು ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾವ್ರೆ, ಟಿವಿಗಳಿಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಆ ಕೋಟ್ಯಾಂತರ ರೂಪಾಯಿ ದುಡ್ಡು ಒಂದೊಂದು 10 ಹಳ್ಳಿ ಉದ್ಧಾರ ಆಯ್ತಿರ್ಲಿಲ್ವಾ? ಯಾರು ದುಡ್ಡಿದು ಅಡ್ವರ್ಟೈಸ್ಮೆಂಟು? ನಿಮ್ಮ ದುಡ್ಡು. ನಾನು 25,000 ಕೋಟಿ ಸಾಲ ಮನ್ನಾ ಮಾಡಿದ್ನಲ್ಲ ಸರ್ಕಾರದಿಂದ, ಪ್ರತಿದಿನ 14 ತಿಂಗಳು ದಿನ ಸಾಲ ಮನ್ನಾ ಮಾಡಿದೆ, ಸಾಲ ಮನ್ನಾ ಮಾಡಿದೆ, ಫೋಟೋ ಹಾಕೊಂಡು ಫೋಟೋ ಏನು ಪೇಪರಲ್ಲಿ ಹಾಕಿದ್ನ? ನನ್ನ ಡ್ಯೂಟಿ ನಾನು ಮಾಡಿಕೊಟ್ಟೆ ನನ್ನ ರೈತರಿಗೆ.